Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. champions trophy ಕ್ರಿಕೆಟಿಗೆ ಭರ್ಜರಿ ಬಹುಮಾನವನ್ನು ಘೋಷಿಸಿದ I C C. ಹೌದು, ಮುಂದಿನ ತಿಂಗಳು ಜೂನ್ ಒಂದರಿಂದ ಇಂಗ್ಲೆಂಡ್ನಲ್ಲಿ ಆರಂಭವಾಗುತ್ತಿರುವಂಥ I C C champions trophy ಕ್ರಿಕೆಟ್ನಲ್ಲಿ ವಿಜೇತವಾದ ತಂಡಕ್ಕೆ ಅಂತಾರಾಷ್ಟ್ರೀಯ cricket ಮಂಡಳಿ ಅಂದರೆ I C C ಭಾನುವಾರ ಭರ್ಜರಿ ನಗದು ಬಹುಮಾನವನ್ನು ಘೋಷಿಸಿರುವಂಥದ್ದು. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತ ಸೇರಿದಂತೆ ಎಂಟು ಪ್ರಮುಖ ತಂಡಗಳು ಈ ಒಂದು ಚಾಂಪಿಯನ್ಸ್ ಟ್ರೋಫಿಯನ್ನು ಆಡ್ತಾ ಇದೆ. I C C ಒಟ್ಟು ನಾಲ್ಕು ಪಾಯಿಂಟ್ ಐದು ಮಿಲಿಯನ್ ಡಾಲರ್ ನಗದು ಬಹುಮಾನವನ್ನು ಘೋಷಣೆ ಮಾಡಿದೆ. ಚಾಂಪಿಯನ್ ಆದ ತಂಡಕ್ಕೆ ಎರಡು ಪಾಯಿಂಟ್ ಎರಡು ಮಿಲಿಯನ್ ಡಾಲರ್ ಮತ್ತು ಎರಡನೇ ಸ್ಥಾನವನ್ನು ಪಡ್ಕೊಂಡಂಥ ತಂಡಕ್ಕೆ ಒಂದು ಪಾಯಿಂಟ್ ಒಂದು ಮಿಲಿಯನ್ ಡಾಲರ್ ನಗದು ಬಹುಮಾನವನ್ನು ನೀಡಲಾಗುತ್ತೆ. ಇನ್ನು ಸೆಮಿಫೈನಲ್ನಲ್ಲಿ ಕಾದಾಡುವ ಉಭಯ ತಂಡಗಳಿಗೆ ತಲಾ ನಾಲ್ಕೂವರೆ ಲಕ್ಷ ಡಾಲರ್ ಅನ್ನು ನೀಡಲಾಗುತ್ತೆ. ಇನ್ನು ಗುಂಪಿನಲ್ಲಿ ಅಗ್ರ ಮೂರನೇ ಸ್ಥಾನದಲ್ಲಿರುವ ತಂಡಗಳಿಗೆ ತೊಂಬತ್ತು ಸಾವಿರ ಡಾಲರ್ ಮತ್ತು ಕೊನೆಯ ಸ್ಥಾನದಲ್ಲಿರುವಂತಹ ತಂಡಕ್ಕೆ ಅರವತ್ತು ಸಾವಿರ ಡಾಲರ್ ಬಹುಮಾನವನ್ನು ನೀಡಲಾಗುತ್ತೆ. ಎರಡು ಸಾವಿರದ ಹದಿಮೂರರ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಮಹೇಂದ್ರ ಸಿಂಗ್ ಧೋನಿ ನೇತೃತ್ವದ ಭಾರತ ತಂಡ ಒಂದು ಪಾಯಿಂಟ್ ಏಳು ಮಿಲಿಯನ್ ಡಾಲರ್ ಬಹುಮಾನವನ್ನು ಪಡ್ಕೊಂಡಿತ್ತು. ಧೋನಿ ನಾಯಕತ್ವದಲ್ಲಿ ಭಾರತ ಈಗಾಗಲೇ ಮೂರು ಚಾಂಪಿಯನ್ಸ್ ಟ್ರೋಫಿಯನ್ನ ಗೆದ್ದು ಸಾಧನೆಯನ್ನ ಮಾಡಿರುವಂತದ್ದು. ಇದೇ ಮೊದಲ ಬಾರಿಗೆ ವಿರಾಟ್ ಕೊಹ್ಲಿ ಅವರ ಸಾರಥ್ಯದಲ್ಲಿ ಭಾರತ ಚಾಂಪಿಯನ್ಸ್ ಟ್ರೋಫಿಯನ್ನು ಆಡ್ತಾ ಇದೆ. ಇದರ ಜೊತೆಗೆ ಮೇ ಇಪ್ಪತ್ತೆಂಟು ಮತ್ತು ಮೇ ಮೂವತ್ತರಂದು ನ್ಯೂಜಿಲೆಂಡ್ ಹಾಗೂ ಬಾಂಗ್ಲಾದೇಶ ವಿರುದ್ಧ ಅಭ್ಯಾಸ ಪಂದ್ಯ ಆಡ್ತಾ ಇದೆ. ಜೂನ್ ಒಂದರಂದು ಉದ್ಘಾಟನಾ ಪಂದ್ಯದಲ್ಲಿ england ಮತ್ತು ಬಾಂಗ್ಲಾದೇಶ ಸೆಣಸಾಟವನ್ನು ನಡೆಸ್ತಾ ಇದೆ. ಜೂನ್ ನಾಲ್ಕರಂದು ಭಾರತ ಮೊದಲ ಪಂದ್ಯವನ್ನ ಪಾಕಿಸ್ತಾನ ವಿರುದ್ಧ ಆಡ್ತಾ ಇದೆ. ನಿಮ್ಗೆ ಅನ್ಸುತ್ತೆ ಈ ಒಂದು I C C ಇಷ್ಟು ದೊಡ್ಡ ಮಟ್ಟದ ಬಹುಮಾನವನ್ನ ಚಾಂಪಿಯನ್ಸ್ ಟ್ರೋಫಿಗೆ ಘೋಷಣೆಯನ್ನ ಮಾಡಿರುವಂತದ್ದು? ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮ್ಗೆ ಅಂದ್ರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.